ಪ್ರಪಂಚದ ಬಗ್ಗೆ ನಿಮಗೆ ಎಷ್ಟು ಗೊತ್ತು? ದಿನನಿತ್ಯ ನಾವು ನೋಡುವ ಅನೇಕ ವಿಷಯಗಳ ಹಿಂದೆ ನಂಬಲಾಗದ ಸತ್ಯಗಳಿವೆ. ಕೇವಲ ಹತ್ತು ನಿಮಿಷಗಳಲ್ಲಿ ನಿಮ್ಮ ಮನಸ್ಸನ್ನು ಅರಳಿಸುವ, ನಿಮ್ಮನ್ನು ದಿಗ್ಭ್ರಮೆಗೊಳಿಸುವ ಕೆಲವು ರೋಮಾಂಚಕಾರಿ ಸಂಗತಿಗಳನ್ನು ಇಲ್ಲಿ ಅನಾವರಣಗೊಳಿಸಲಿದ್ದೇವೆ. ಸಿದ್ಧರಾಗಿ, ಏಕೆಂದರೆ ಜ್ಞಾನದ ಹೊಸ ಲೋಕಕ್ಕೆ ಇದು ನಿಮ್ಮ ಸ್ವಾಗತ.
One,
ಸಮುದ್ರದ ಆಳದ ರಹಸ್ಯ. ಭೂಮಿಯ ಮೇಲಿನ ಅತಿ ಆಳವಾದ ಬಿಂದು ಮರಿಯಾನಾ ಟ್ರೆಂಚ್ ಬಗ್ಗೆಡಿ ಸುಮಾರು ಹನ್ನೊಂದು ಸಾವಿರ ಕಿಲೋಮೀಟರ್ ಆಳ. ಅಲ್ಲಿನ ವಿಪರೀತ ಒತ್ತಡ ಮತ್ತು ಬೆಳಕು ಕಾಣದ ವಾತಾವರಣದಲ್ಲಿ ಬದುಕುವ ವಿಚಿತ್ರ ಜೀವಿಗಳ ಬಗ್ಗೆ, ಉದಾಹರಣೆಗೆ ಡೆವಿಲ್ ಫಿಶ್.
two,
ಮಿಂಚು ಸೂರ್ಯನಿಗಿಂತಲೂ ಬಿಸಿ. ಒಂದು ಮಿಂಚಿನ ಶಾಖ ಸೂರ್ಯನ ಮೇಲ್ಮೈಗಿಂತ ಸುಮಾರು ಐದು ಸಾವಿರದ ಐನೂರು ಡಿಗ್ರಿ ತಾಪಮಾನ ಸುಮಾರು ಐದು ಪಟ್ಟು ಹೆಚ್ಚು ಬಿಸಿಯಾಗಿರುತ್ತದೆ, ಸುಮಾರು ಮೂವತ್ತು ಸಾವಿರ ಡಿಗ್ರಿ ತಾಪಮಾನ. ಇದರ ಶಕ್ತಿ ಎಷ್ಟು ಶಕ್ತಿಶಾಲಿ ಎಂಬುದಕ್ಕೆ ಒಂದು ಸಣ್ಣ ಉದಾಹರಣೆ.
three,
ಅತ್ಯಂತ ನಿಧಾನಗತಿಯ ಪ್ರಾಣಿ ಸ್ಲಾತ್. ಸ್ಲಾತ್ಗಳು ತಮ್ಮ ದೇಹದಲ್ಲಿ ಪಾಚಿ ಬೆಳೆಸಿಕೊಳ್ಳುವಷ್ಟು ನಿಧಾನವಾಗಿ ಚಲಿಸುತ್ತವೆ. ಅವು ಮರದಿಂದ ಇಳಿಯಲು ಅಥವಾ ತಮ್ಮ ಆಹಾರವನ್ನು ಜೀರ್ಣಿಸಿಕೊಳ್ಳಲು ವಾರಗಟ್ಟಲೆ ಸಮಯ ತೆಗೆದುಕೊಳ್ಳಬಹುದು.
four,
ಮೆದುಳಿನ ಶಕ್ತಿ ಮತ್ತು ತೂಕ. ಮಾನವ ಮೆದುಳು ಕೇವಲ ಒಂದು ಪಾಯಿಂಟ್ ಮೂರು ಮತ್ತು ಒಂದು ಪಾಯಿಂಟ್ ನಾಲ್ಕು ಕಿಲೋ ತೂಗುತ್ತದೆ. ಆದರೆ ಇದು ಇಡೀ ದೇಹ ಬಳಸುವ ಆಮ್ಲಜನಕ ಮತ್ತು ಶಕ್ತಿಯ ಸುಮಾರು ಇಪ್ಪತ್ತು ಶೇಕಡಾ ಅನ್ನು ಬಳಸುತ್ತದೆ.
five,
ಇದು ವಿಶ್ವದ ಅತ್ಯಾಧುನಿಕ ಕಂಪ್ಯೂಟರ್ಗಳಿಗಿಂತಲೂ ಸಂಕೀರ್ಣವಾಗಿದೆ. ನಿಮ್ಮ ಬೆರಳಚ್ಚುಗಳ ವಿಶಿಷ್ಟತೆ. ಭೂಮಿಯ ಮೇಲಿನ ಯಾರೊಬ್ಬರ ಬೆರಳಚ್ಚು ಕೂಡ ಇನ್ನೊಬ್ಬರ ಬೆರಳಚ್ಚಿನಂತೆ ಇರುವುದಿಲ್ಲ. ಅವು ಪ್ರತಿಯೊಬ್ಬ ವ್ಯಕ್ತಿಯ ಗುರುತಿನ ವಿಶಿಷ್ಟ ಸಂಕೇತ.
six,
ಕನಸುಗಳ ಹಿಂದಿನ ವಿಜ್ಞಾನ. ಕನಸುಗಳು ಕೇವಲ ಯಾದೃಚ್ಛಿಕ ಚಿತ್ರಗಳಲ್ಲ. ಅವು ನಮ್ಮ ಮೆದುಳು ದಿನದ ಅನುಭವಗಳು, ಭಾವನೆಗಳು ಮತ್ತು ನೆನಪುಗಳನ್ನು ಪ್ರಕ್ರಿಯೆಗೊಳಿಸುವ ಒಂದು ವಿಧಾನ. ಕೆಲವೊಮ್ಮೆ ನಾವು ಎಚ್ಚರವಾದಾಗ ನೆನಪಿಲ್ಲದಿದ್ದರೂ, ಪ್ರತಿಯೊಬ್ಬರೂ ಪ್ರತಿದಿನ ರಾತ್ರಿ ಕನಸು ಕಾಣುತ್ತಾರೆ.
seven,
Great wall of China ಬಾಹ್ಯಾಕಾಶದಿಂದ ಕಾಣಿಸುವುದಿಲ್ಲ. ಇದು ಜನಪ್ರಿಯ ನಂಬಿಕೆಯಾದರೂ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ ಕೂಡ ಇದು ಬರಿಗಣ್ಣಿಗೆ ಸ್ಪಷ್ಟವಾಗಿ ಗೋಚರಿಸುವುದಿಲ್ಲ.
eight,
ಇಂಟರ್ನೆಟ್ನ ಅದ್ಭುತ ಶಕ್ತಿ. ನೀವು ಈ ವಿಡಿಯೋವನ್ನು ನೋಡುತ್ತಿರುವಾಗ, ಪ್ರತಿ ಸೆಕೆಂಡಿಗೆ ಇಂಟರ್ನೆಟ್ನಲ್ಲಿ ಲಕ್ಷಾಂತರ ಗಿಗಾಬೈಟ್ಗಳಷ್ಟು ಡೇಟಾ ರವಾನೆಯಾಗುತ್ತಿದೆ. ಇದು ಮಾನವ ಇತಿಹಾಸದಲ್ಲಿ ಅತಿದೊಡ್ಡ ಮತ್ತು ವೇಗವಾದ ಸಂವಹನ ಜಾಲ.
nine.
ನೋಡಿದ್ರಾ? ನಮ್ಮ ಸುತ್ತಲಿನ ಪ್ರಪಂಚ ನಂಬಲಾಗದಷ್ಟು ರಹಸ್ಯಗಳಿಂದ ತುಂಬಿದೆ. ಪ್ರತಿಯೊಂದು ಸಣ್ಣ ವಿಷಯದ ಹಿಂದೆ ಅಚ್ಚರಿಗೊಳಿಸುವ ಕಥೆ ಇರುತ್ತದೆ. ಈ ಸಣ್ಣ ಪ್ರಯಾಣ ನಿಮ್ಮಲ್ಲಿ ಇನ್ನಷ್ಟು ಕುತೂಹಲವನ್ನು ಮೂಡಿಸಿದೆ ಎಂದು ಭಾವಿಸುತ್ತೇವೆ. ಜ್ಞಾನದ ಹಸಿವನ್ನು ನೀಗಿಸಿಕೊಳ್ಳಿ, ಸುತ್ತಮುತ್ತಲಿನ ಲೋಕವನ್ನು ಪ್ರಶ್ನಿಸಿ ಮತ್ತು ಅನ್ವೇಷಿಸಿ, ಏಕೆಂದರೆ ನೀವು ಕಲಿಯಲು ಹೊರಟಾಗ ಮಾತ್ರ ಈ ಪ್ರಪಂಚ ತನ್ನ ನಿಜವಾದ ವಿಸ್ಮಯಗಳನ್ನು ಅನಾವರಣಗೊಳಿಸುತ್ತದೆ.